ಎಲ್ರಿಗೂ ನಮಸ್ಕಾರ. ಇವತ್ತು ಬೆಳಗ್ಗೆ ಅಪ್ಪ ಹೊರಗಡೆ ಹೋಗಿದ್ರು. ಅಲ್ಲಿಂದ ಬರ್ತಾ ಹಾಗೆ ಹೋಟ್ಲಲ್ಲಿ ಪಕೋಡನ ಕಟ್ಸ್ಕೊಂಡ್ಬಂದಿದ್ರು. ಎಲ್ಲರೂ ತಿಂದು ನೋಡಿದ್ವಿ. ಪಕೋಡ ಅಂತೂ ತುಂಬ ಚೆನ್ನಾಗಿತ್ತು. ಸಂಜೆ ಇರೋ ಚಳಿ ವೆದರ್ಗೆ ಎಲ್ಲರೂ ಪಕೋಡ ತಿನ್ನಬೇಕು ಅಂತ ಹೇಳ್ತಾ ಇದ್ರು. ಮತ್ತು ಬೆಳಗ್ಗೆ ಅಪ್ಪ ತಂದಿದ್ದ ಪಕೋಡನ ಎಲ್ಲರೂ ತುಂಬ ಮಿಸ್ ಮಾಡ್ಕೊತಾ ಇದ್ರು ಕೂಡ. ಹಾಗಾಗಿ ನಾನೇ ಮನೆಯಲ್ಲಿ ಪಕೋಡ ರೆಡಿ ಮಾಡೋದಕ್ಕೆ ಶುರು ಮಾಡಿದೆ. ಮೊದಲಿಗೆ ನಾನು ಒಂದು ಬೌಲ್ಗೆ ಉದುದ್ವಾಗಿ ಹಚ್ಕೊಂಡಿರೋ ಎರಡು ಮೀಡಿಯಮ್ ಸೈಜ್ ಈರುಳ್ಳಿ, ಹಾಗೆಯೇ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಐದರಿಂದ ಆರು ಹಸಿಮೆಣಸಿನ್ಕಾಯಿ, ಒಂದು ಏಳರಿಂದ ಎಂಟು ಬೆಳ್ಳುಳ್ಳಿನ ಚಿಕ್ಕ ಚಿಕ್ಕದಾಗಿ ಚಾಪ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಅದ್ರ ಜೊತೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಹಾಗೆಯೇ ಮೂರು ಸ್ಪೂನಷ್ಟು ಅಕ್ಕಿ ಹಿಟ್ಟು, ಹಾಗೆ ಆರು ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನಷ್ಟು ಅಚ್ಕಾರದ ಪುಡಿ, ಹಾಗೆ ಚಿಟಿಕೆಯಷ್ಟು ಗರಂ ಮಸಾಲನ ಸೇರಿಸ್ಕೊಂಡು ಎಲ್ಲ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಲಾಸ್ಟಿಗೆ ಎರಡು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಎಣ್ಣೆ ಹಾಕಿ ಮಿಕ್ಸ್ ಮಾಡಿದ್ಮೇಲೆ ಒಂದು ಐದು ನಿಮಿಷ ತಟ್ಟೆ ಮುಚ್ಚಿ ಎತ್ತಿಟ್ಬಿಟ್ಟೆ. ಯಾಕಂದರೆ ಈರುಳ್ಳಿನಲ್ಲೇ ನೀರಿನ ಅಂಶ ಇರೋದ್ರಿಂದ ಈ ಮಿಶ್ರಣನ ಒಂದು ಐದು ನಿಮಿಷ ಹಾಗೆ ಬಿಟ್ಟರೆ ಈರುಳ್ಳಿನಲ್ಲೇ ಸಾಕಷ್ಟು ನೀರಿನ ಪ್ರಮಾಣ ಬಿಟ್ಕೊಂಡಿರುತ್ತೆ. ಫೈನಲ್ ಆಗಿ ಎರಡೆರಡೇ ಸ್ಪೂನಷ್ಟು ನೀರನ್ನು ಸೇರಿಸ್ಕೊಂಡು ಹಿಟ್ಟನ್ನು ಕಲ್ಸ್ಕೊತಿದ್ದೀನಿ. ಜಾಸ್ತಿ ನೀರು ಹಾಕೋಬಿಟ್ರೆ ಪಕೋಡ ಆಗೋದಿಲ್ಲ, ಎಣ್ಣೆನಲ್ಲೇ ಈರುಳ್ಳಿ ಎಲ್ಲ ಬಿಟ್ಕೊಬಿಡುತ್ತೆ. ಹಾಗಾಗಿ ತುಂಬ ಗಟ್ಟಿಯಾಗುವಲ್ಲ, ಹಾಗೆ ತುಂಬ ತೆಳುವಾಗುವಲ್ಲ, ಒಂದು ಮೀಡಿಯಮ್ ಅದಕ್ಕೆ ನೀರು ಹಾಕ್ಕೊಂಡು ಪಕೋಡ ಹಿಟ್ಟನ್ನು ಕಲಸಿ ರೆಡಿ ಮಾಡಿಕೊಂಡು ಎಣ್ಣೆನ ಕಾಯಕ್ಕಿಡ್ತಾ ಇದ್ದೀನಿ. ಹಿಟ್ಟನ್ನು ಕಲಸೋವಾಗ ಈರುಳ್ಳಿಗೆ ಹಿಟ್ಟು ಅಂಟ್ಕೊಂಡಿದ್ರೆ ಸಾಕು. ಈರುಳ್ಳಿನೇ ಬೇರೆ ಹಿಟ್ಟೇ ಬೇರೆ ಇದೆ ಅಂದರೆ ನಮ್ಮ ಮಿಶ್ರಣ ಸರಿ ಇಲ್ಲ ಅಂತ ಅರ್ಥ. ಹಾಗಾಗಿ ನೋಡಿಕೊಂಡು ನೀರನ್ನು ಸೇರಿಸ್ಕೊಳ್ಳಿ. ಈ ಕಡೆ ಎಣ್ಣೆ ಕಾಯ್ತು. ಕಲ್ಸ್ಕೊಂಡಿರೋ ಪಕೋಡ ಹಿಟ್ಟನ್ನು ಸ್ವಲ್ಪ ಸ್ವಲ್ಪ ಎಣ್ಣೆಯಲ್ಲಿ ಬಿಡ್ತಾ ಬಂದರೆ ಆಯಿತು. ನಿಮಗೆ ದಪ್ಪವಾಗಿ ಪಕೋಡ ಬೇಕು ಅಂದರೆ ಜಾಸ್ತಿ ಜಾಸ್ತಿ ಕಲಸಿರೋ ಹಿಟ್ಟನ್ನು ಬಿಡ್ತಾ ಹೋಗಿ, ಸಣ್ಣದಾಗಿ ಪಕೋಡ ಬೇಕು ಅಂದರೆ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಎಣ್ಣೆಲಿ ಬಿಡ್ತಾ ಹೋದರೆ ಆಯಿತು. ಎಣ್ಣೆಯಲ್ಲಿ ಒಂದು ಎರಡರಿಂದ ಮೂರು ನಿಮಿಷ ಡೀಪ್ ಫ್ರೈ ಮಾಡಿದ್ರೆ ಅದೇ ಕ್ರಿಸ್ಪಿ ಆಗುತ್ತೆ. ಆವಾಗ ನಾವು ತೆಕ್ಕೊಂಡ್ರೆ ಸರಿ ಹೋಗುತ್ತೆ. ನನ್ನ ಪಾಪುಗೂ ಗೊತ್ತಿತ್ತು ಇವತ್ತು ಅಮ್ಮ ಮನೇಲಿ ಬೋಂಡ ಮಾಡ್ತಿದ್ದಾಳೆ ಅಂತ. ಅವನಿಗೆ ಏನೋ ಪಕೋಡ ಎಲ್ಲ ಹೇಳಕ್ಕೆ ಬರಲ್ಲ, ಬೋಂಡ ಬೋಂಡ ಅಂತ ತೋರಿಸ್ಬಿಟ್ಟು ಕೇಳಿ ತೊಗೊಂಡ. ಟೇಸ್ಟ್ ನೋಡಿ ಸೂಪರ್ ಅಂತ ಕೂಡ ಹೇಳ್ದ. ಇದಾದಮೇಲೆ ಮಿಕ್ಕಿರೋ ಹಿಟ್ಟಲ್ಲಿ ಪಕೋಡನ ಮಾಡಿಟ್ಟು ಫೈನಲ್ ಆಗಿ ಒಂದು ಹಿಡಿಯಷ್ಟು ಕರ್ಬೇವಿನ ಸೊಪ್ಪನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಎತ್ತಿಟ್ಕೊಂಡೆ. ಈಗ ನಮ್ಮ ಪಕೋಡ ರೆಡಿ ಆಯಿತು. ರೆಡಿ ಟು ಸರ್ವ್ ಅಂತಲೇ ಹೇಳ್ಬೋದು. ಯಾವಾಗಲೂ ಅಷ್ಟೇ ಪಕೋಡಾಗೆ ಮೇಯ್ನ್ ಟೇಸ್ಟೇ ಕರ್ಬೇವಿನ ಸೊಪ್ಪು. ಅದಿಲ್ಲ ಅಂದರೆ ಪಕೋಡ ಟೇಸ್ಟು ಇರೋದಿಲ್ಲ. ಹಾಗಾಗಿ ಪಕೋಡ ಎಲ್ಲ ಕರ್ಕೊಂಡಾದ್ಮೇಲೆ ಒಂದು ಹಿಡಿಯಷ್ಟು ಕರ್ಬೇವಿನ ಸೊಪ್ಪನ್ನು ಎಣ್ಣೆಯಲ್ಲಿ ಕರೆದ್ಬಿಟ್ಟು ಪಕೋಡ ಮಿಶ್ರಣಕ್ಕೆ ಸೇರಿಸ್ಕೊಂಡ್ರೆ ನಮ್ಮ ಪಕೋಡ ರೆಡಿ ಆಯಿತು. ರೆಸಿಪಿ ಇಷ್ಟ ಆದರೆ ಟ್ರೈ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.